ಓಂ ಶಾಂತಿ. ನಾನು ಆತ್ಮ, ವಿಜಯಿ ಆತ್ಮ ಅದೇನೆ. ವಿಜಯವು ನನ್ನ ಜನ್ಮಸಿದ್ಧ ಅಧಿಕಾರವಿದೆ. ನಾನು ಸಫಲತಾ ಮೂರತ್ ಆತ್ಮ ಇದ್ದೇನೆ. ನಾನು ನಿಶ್ಚಯ ಬುದ್ಧಿ ಆತ್ಮ ಅದೇನೆ. ಬಾಬಾರವರ ಜ್ಞಾನದ ಒಂದೊಂದು ಮಾತುಗಳ ಮೇಲೆ ಅಪಾರವಾದಂತಹ ನಿಶ್ಚಯ ಇದೆ. ಎಲ್ಲಿ ನಿಶ್ಚಯ ಇದೆ ಅಲ್ಲಿ ವಿಜಯ ನಿಶ್ಚಿತ ಇದೆ. ನಾನು ವಿಜಯ ಮಾಲೆಯಲ್ಲಿ ಪೋಣಿಸುವಂತಹ ವಿಜಯಿ ಆತ್ಮ ಅದೇನೆ. ನಾನು ಆಜ್ಞಾಕಾರಿ ಆತ್ಮ, ಬಾಬಾರವರ ಜ್ಞಾನದ ಒಂದೊಂದು ರತ್ನಗಳನ್ನು ಧಾರಣೆ ಮಾಡಿಕೊಳ್ಳುವಂತಹ ಆತ್ಮ ಅದೇನೆ. ನಾನು ನಕ್ಷತ್ರ, ಈ ದೇಹದಿಂದ ಭಿನ್ನನಾಗಿ ಶರೀರವನ್ನು ದಾಟಿ ಮೇಲೆ ಹಾರ್ತಾ ಹಾರ್ತಾ ಆಕಾಶವನ್ನು ದಾಟುತ್ತಾ ದಾಟುತ್ತಾ ಕೆಂಪು ಹೊಂಬಣ್ಣದ ಲೋಕದಲ್ಲಿ ವಿರಾಜಮಾನನಾಗುತ್ತಿದ್ದೇನೆ. ಅಲ್ಲಿ ಶಿವ ಬಾಬಾ ಪ್ರಕಾಶವು ದೂರದ ದೂರದ ಹೊರಗಡೆ ಹರಡ್ತಾ ಇದೆ. ನಾ ಆತ್ಮ ಆ ಶಿವ ಬಾಬಾರವರ ಬಳಿ ಹೋಗುತ್ತಿದ್ದೇನೆ. ಬಾಬಾ, ಜ್ಯೋತಿ ಸ್ವರೂಪ ಶಿವಬಾಬಾ ಅವರ ಪ್ರಕಾಶವು ಸಂಪೂರ್ಣ ಕೆಂಪು ಹೊಂಬನ ಜಗತ್ತಿನಲ್ಲಿ ಹರಡಿದೆ. ಅವರ ಪ್ರತಿಯೊಂದು ಪ್ರಕಾಶದ ಕಿರಣಗಳನ್ನು ನಾ ಆತ್ಮ ತುಂಬಿಕೊಳ್ತಾ ಮುಂದೆ ಹೋಗ್ತಾ ಇದ್ದೀನಿ. ಎಷ್ಟೆಷ್ಟು ಪರಮಾತ್ಮನ ಜ್ಞಾನದ ಪ್ರಕಾಶದ ಕಿರಣಗಳನ್ನ ತುಂಬಿಕೊಳ್ತಾ ತುಂಬಿಕೊಳ್ತಾ ನಾ ಆತ್ಮ ಆ ಶಿವ ಬಾಬನ ಹತ್ತಿರ ಹೋಗುತ್ತಿದ್ದೇನೆ. ಬಾಬಾರವರ ಜ್ಞಾನದ ಒಂದೊಂದು ಕಿರಣಗಳನ್ನ ನಾ ಆತ್ಮ ತುಂಬಿಕೊಳ್ತಾ ಇದ್ದೀನಿ. ಜ್ಞಾನದ ಪ್ರಕಾಶದ ಬೆಳಕಿನ ಕಿರಣಗಳು ನಾ ಆತ್ಮ ತುಂಬಿಕೊಳ್ತಾ ಇದ್ದೀನಿ. ಜ್ಞಾನದ ಒಂದೊಂದು ಮಾತುಗಳನ್ನ ನೆನಪು ಮಾಡ್ಕೋಣ. ಮೊದಲನೇ ಜ್ಞಾನ, ಬಾಬಾ ಅಂತಾರು, ಯಾರಿಂದಲೂ ಇಚ್ಛೆ ಪಡಬೇಡ ಮಗು, ಯಾರಿಂದಲೂ ಅಪೇಕ್ಷಾ ಪಡಬೇಡ ಮಗು. ಆ ಜ್ಞಾನದ ಮಾತಿನ ಮೇಲೆ ಅಪಾರವಾದಂಥ ನಿಶ್ಚಯ ಪಡೋಣ. ಬಾಬಾ, ನಮಗೆ ಯಾರಿಂದಲೂ ಏನೂ ಬೇಡ ಬಾಬಾ. ಬಾಬಾ, ಸರ್ವ ಸಂಬಂಧಗಳ ರಸನ ನಾವು ನಿಮ್ಮಿಂದ ತೆಗೆದುಕೊಳ್ಳುತ್ತೇವೆ ಬಾಬಾ. ನಿಮ್ಮ ಜೊತೆನೇ ಇರುತ್ತೇವೆ, ನಿಮ್ಮ ಜೊತೆನೇ ಪ್ರತಿಯೊಂದು ಕಾರ್ಯವನ್ನು ಮಾಡುತ್ತೇವೆ ಬಾಬಾ. ಸರ್ವ ಸಂಬಂಧಗಳ ತಾಯಿ, ತಂದೆ, ಸಾಜನ, ತಂಗಿ, ಅಕ್ಕ, ಎಲ್ಲ ಸರ್ವ ಸಂಬಂಧದ ರಸನ ಬಾಬಾ ನಾನು ನಿಮ್ಮ ಜೊತೆನೇ ಮಾಡ್ತಾ ಇದ್ದೀವಿ ಬಾಬಾ. ನಾ ಆತ್ಮ ಎರಡನೇ ಜ್ಞಾನದ ಮಾತಿನ ಮೇಲೆ ಅಪಾರವಾದಂಥ ನಿಶ್ಚಯ ಪಡುತ್ತಿದ್ದೇನೆ. ಶಾಂತಿಯಿಂದಲೇ ಕೆಲಸ ಆಗುತ್ತದೆ. ತಡವಾದರೂ ಪರವಾಗಿಲ್ಲ, ಆದರೆ ಶಾಂತಿಯನ್ನು ಬಿಟ್ಟುಕೊಡಬಾರ್ದು. ಶಾಂತಿಯ ಮೇಲೆ ಅಪಾರವಾದಂತಹ ನಿಶ್ಚಯ ಇರಬೇಕು. ಶಾಂತಿನೇ ನನ್ನ ಧರ್ಮವಾಗಿದೆ. ಕೆಲಸಗೋಸ್ಕರ ಸಿಟ್ಟು ಮಾಡೋದಾಗಲಿ, ಕೆಲಸಗೋಸ್ಕರ ಬೈಯೋದಾಗಲಿ, ಸಮಯ ಲೇಟಾದರೂ ಪರವಾಗಿಲ್ಲ, ತಡವಾದರೂ ಪರವಾಗಿಲ್ಲ, ಆದರೆ ಸಿಟ್ಟು ಮಾಡೋದು, ಬೈಯೋದು ಮಾಡಲಾರದೆ ಶಾಂತಿಯನ್ನು ಕಾಪಾಡಿಕೊಳ್ಳಬೇಕು.
ಮತ್ತು ಪ್ರತಿಯೊಂದು ಸೀನ್ ಇದು ಆಗಲೇಬೇಕೆಂಬ ಅಪಾರವಾದಂಥ ನಿಶ್ಚಯ. ಡ್ರಾಮಾದಲ್ಲಿ ಪ್ರತಿಯೊಂದು ಮಾತು, ಪ್ರತಿಯೊಂದು ದೃಶ್ಯ, ಪ್ರತಿಯೊಂದು ವ್ಯಕ್ತಿ ಕರೆಕ್ಟ್ ಇದ್ದರು, ಅಕ್ಯುರೇಟ್ ಇದ್ದರು. ಇವ್ರು ಅದಾರಂತಲೇ ಡ್ರಾಮಾ ಚಂದಿದೆ. ಡ್ರಾಮಾದಲ್ಲಿ ಇವರು ಇರಲೇಬೇಕು, ಇವರು ಇರಲಿಲ್ಲ ಅಂದರೆ ಡ್ರಾಮಾದಲ್ಲಿ ಹೀಗೆ ಇರತ್ತಿರಲಿಲ್ಲ. ಸೊ ಅವರಿಗೂ ಕೂಡ ಬಹಳ ಬಹಳ ಧನ್ಯವಾದ. ಡ್ರಾಮಾದಲ್ಲಿ ಇವ್ರ ಪಾತ್ರ, ಈ ಸೀನು ಹೀಗೇ ಇರಬೇಕಾಗಿತ್ತು. ನಂತರ ನಾಲ್ಕನೇ ಮಾತು, ಯಾರ ಮೇಲೂ ಕೂಡ ಮೋಹ ಇಟ್ಕೋಬಾರ್ದು. ಯಾವುದೂ ನಂದಲ್ಲ, ವಸ್ತು ನಂದಲ್ಲ, ಯಾವ್ದ್ಯಾವುದೂ ನಂದಲ್ಲ, ಎಲ್ಲ ಬಾಬಾ ಹೇಳ್ತಾರೆ ನಿಮ್ಮದು ಅಂತ. ಸೊ ಯಾವುದು ನಿಮ್ಮದು ಅಂತ ಮೇಲೆ ಅವ್ರಿಗೆ ಬಿಟ್ಟಿದ್ದು ಅವ್ರು ಏನು ಮಾಡಬೇಕಂತಾರಂತ ಹೊರತು ನಾನೇನು ಮಾಡಬೇಕಂತೀನಿ ಅದು ಇರ್ಬೋದು, ಖರೆ ಬಾಬಾನೇ ಗೊತ್ತೈತಿ ಬಾಬಾ ಏನು ಮಾಡ್ಬೇಕಂತಾರು. ಸೊ ನಾ ಆತ್ಮ ಬಾಬನ ಮೇಲೆ ಅತಿಯಾದಂತಹ ನಂಬಿಕೆ, ಬಾಬನ ಡ್ರಾಮಾ ಮೇಲೆ ಅತಿಯಾದಂತಹ ನಿಶ್ಚಯ ಇಡುತ್ತಿದ್ದೇನೆ. ಇವರೇ ಇರಬೇಕಾಗಿತ್ತು, ಇವ್ರು ಕರೆಕ್ಟ್ ಇದ್ದಾರೆ, ನಾನು ಅದನ್ನು ಸ್ವೀಕಾರ ಮಾಡುತ್ತೇನೆ. ಈ ರೀತಿ ಡ್ರಾಮಾದ ಪ್ರತಿಯೊಂದು ಮಾತಿನ ಮೇಲೆ ಅಪಾರವಾದಂತಹ ನಿಶ್ಚಯ ಇಡುತ್ತೇನೆ. ಇನ್ನು ಐದನೇದು, ಯಾರೂ ಯಾರ ಮೇಲೂ ಅಹಂಕಾರ ಪಡಬಾರ್ದು. ನಾವು ಯಾರೂ ಯಾರಿಗಿಂತನೂ ಕಡಿಮಿಲ್ಲ, ಅಥವಾ ನಾವು ಯಾರೂ ಯಾರಿಗಿಂತನೂ ಹೆಚ್ಚಿಲ್ಲ. ಪ್ರತಿಯೊಬ್ಬರು ವಿಶೇಷ ಆತ್ಮ ಅಂದ್ಬಿಟ್ರು ಬಾಬಾ. ಬಾಬಾ ಆಯ್ಕೆ ಮಾಡ್ಕೊಂಡಿದ್ದಾರಂದರೆ ವಿಶೇಷನೇ ಇರಬೇಕು. ಎಲ್ಲರನ್ನು ಆ ಸ್ವಮಾನದ ಶ್ರೇಷ್ಠ ದೃಷ್ಟಿಯಿಂದ ನೋಡಿ ಅವ್ರನ್ನ ಎತ್ತಬೇಕು. ಯಾರ್ದೂ ಕೂಡ ಕಮಿಗಳನ್ನ ನೋಡಿ ಕಮಿಗಳನ್ನ ಮಾತಾಡಬಾರ್ದು. ಪ್ರತಿಯೊಂದು ಆತ್ಮ ವಿಶೇಷ ಆತ್ಮ ಇದೆ. ಪ್ರತಿಯೊಬ್ಬರಲ್ಲಿರುವಂಥದ್ದು ವಿಶೇಷತೆಗಳನ್ನ ಮಾತ್ರ ನೋಡಬೇಕು.
ನಾನು ನಿಶ್ಚಯ ಬುದ್ಧಿ ಆತ್ಮ. ಬಾಬನ ಪ್ರತಿಯೊಂದು ಮಾತು ನಿಶ್ಚಯ ಆಧಾರ ಇದೆ. ಬಾಬಾ ಹೇಳ್ತಾರೋ, ಸಮಯದ ಖಜಾನೆಗಳನ್ನ ಜಮಾ ಮಾಡಿಕೊಳ್ಳ್ರಿ. ಬಾಬಾ ಹೇಳ್ತಾರೋ ಏನ್ರಿ, ಸಂಕಲ್ಪಗಳ, ಶ್ರೇಷ್ಠ ಸಂಕಲ್ಪಗಳ ಖಜಾನೆ ಜಮಾ ಮಾಡಿಕೊಳ್ಳ್ರಿ ಅಂತಾರೆ. ಶ್ರೇಷ್ಠ ಸಂಕಲ್ಪಗಳ ಖಜಾನೆ ಬಾಬಾ ಹೇಳ್ತಾರೆ, ನಡೀತಾ ತಿರುಗಾಡ್ತಾ ಶ್ರೇಷ್ಠ ಸಂಕಲ್ಪಗಳನ್ನ ಮಾಡ್ರಿ. ಮುರಳಿಯ ಚಿಂತನೆ ಮಾಡ್ತಾ ಹೋಗ್ರಿ, ಜ್ಞಾನದ ಚಿಂತನೆ ಮಾಡ್ತಾ ಹೋಗ್ರಿ. ಮತ್ತು ಬಾಬಾ ಹೇಳ್ತಾರು, ಸಮಯ ಬಹಳ ಕಡಿಮೆ ಇದೆ, ಸಮಯ ತಲೆ ಮೇಲಿದೆ. ಆ ಸಮಯದಗೋಸ್ಕರ ಬಾಬಾ ಹೇಳ್ತಾ ಇದ್ದಾರೆ, ಆ ಸಮಯದ ಖಾತೆಯನ್ನು ಜಮಾ ಮಾಡಿಕೊಡ್ರಿ, ನಿಮ್ಮ ತಲೆ ಮೇಲೆ ಮೃತ್ಯು ಇದೆ ಅಂತ ಹೇಳ್ತಾರೆ. ಇವೆಲ್ಲ ಮಾತುಗಳ ಮೇಲೆ ಬಾಬಾ ನಿಮ್ಮ ಪ್ಲ್ಯಾನ್ ಬೆಸ್ಟ್ ಇದೆ, ಬಾಬಾ ನೀವು ಬೆಸ್ಟ್ ಅದಿರಿ, ಬಾಬಾ ನಿಮ್ಮ ಪರಿವಾರ ಸೂಪರ್ ಇದೆ, ಬಾಬಾ ವಾ ಬಾಬಾ ವಾ, ನಿಮಗೆ ಕೋಟಿ ಕೋಟಿ ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು. ಈ ಜಗತ್ತಿನಲ್ಲಿ ಯಾವುದೆಲ್ಲ ವಸ್ತುಗಳಿದೆ ಅದಕ್ಕೆ ತುಂಬ ಹೃದಯದ ಧನ್ಯವಾದ, ಧನ್ಯವಾದ, ಧನ್ಯವಾದ. ನಾ ಆತ್ಮ ಆ ಪರಂಧಾಮದಿಂದ ಆ ಶಿವ ಬಾಬಾರವರ ಜ್ಞಾನದ ಕಿರಣಗಳನ್ನ ನಾ ಪಡೆದುಕೊಂಡು ಸೂಕ್ಷ್ಮ ಲೋಕದಲ್ಲಿ ಬರ್ತಾ ಇದ್ದೀನಿ. ಸೂಕ್ಷ್ಮ ಲೋಕದಲ್ಲಿ, ಬಿಳಿ ಪ್ರಕಾಶಿನ ಲೋಕದಲ್ಲಿ, ಸೂಕ್ಷ್ಮ ಬ್ರಹ್ಮನ ತನುವಿನಲ್ಲಿ ಶಿವ ಬಾಬಾ ಕಾಣಿಸ್ತಾ ಇದ್ದಾರೆ ನೋಡ್ರಿ. ಅವ್ರು ಓಡೋಡೆ ಹೋಗಿ ಅವರ ಹತ್ರ ಅವರ ಕೈಯನ್ನು ನಮ್ಮ ತಲೆ ಮೇಲೆ ಇಡುವಂಥದ್ದನ್ನು ನೋಡ್ರಿ. ಬಾಪ್ದಾದ ಕೈ ಇಡ್ತಾ ಇದ್ದಾರೆ, ಮಗು ವಿಜಯೀ ಭವ, ನಿಶ್ಚಯ ಬುದ್ಧಿ ಭವ, ಸ್ವದರ್ಶನ ಚಕ್ರಧಾರಿ ಭವ, ಏಕಾಗ್ರ ಚಿತ್ತ ಭವ, ನಿರಹಂಕಾರಿ ಭವ, ನಿರ್ಮೋಹಿ ಭವ. ಬಾಬನ ವರದಾನ್ ತಗೊಳ್ತಾ ಬಾಬನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ ಹೋಗ್ರಿ. ಬಾಬನ ಕಣ್ಣಿನಲ್ಲಿ ಅದೆಂಥ ಆತ್ಮೀಯತೆ, ಅದು ಎಂತಹ ಪ್ರೀತಿ ಮಮತೆ. ಆ ಕಣ್ಣಲ್ಲಿ ಕಣ್ಣಿಡ್ತಾ ಆ ಬಾಬನ ಕಿರಣಗಳನ್ನ ನಾ ಆತ್ಮ ತುಂಬಿಕೊಳ್ತಾ ಆ ಭ್ರುಕುಟಿಯ ಮಧ್ಯದಲ್ಲಿ ಶಿವ ಬಾಬಾ ಹೊಳಿತಾ ಇದ್ದಾರೆ. ಆ ಬಾಬನ ನಕ್ಷತ್ರ ಹೊಳಿತಾ ಇದೆ. ಆ ಬಾಬನಿಂದ ಸರ್ವ ಶಕ್ತಿಯ ಕಿರಣಗಳು ನಾ ಆತ್ಮ ಪಡ್ಕೊಳ್ತಾ ಇದ್ದೀನಿ. ನಾ ಆತ್ಮ ಶಕ್ತಿಶಾಲಿಯಾಗುತ್ತಿದ್ದೇನೆ. ನಾ ಆತ್ಮ ತ್ರಿಕಾಲದರ್ಶಿ ಆಗುತ್ತಿದ್ದೇನೆ. ಆ ಸರ್ವ ಶಕ್ತಿಗಳನ್ನ ಪಡೆದುಕೊಂಡು ನಾನು ಆತ್ಮ ಶಿವಶಕ್ತಿ ಆಗುತ್ತಿದ್ದೇನೆ. ಬಾಬಾ ನೋಡ್ತಾ, ಬಾಬನ್ ದೃಷ್ಟಿ ತಗೊಳ್ತಾ, ಬಾಬನ ಕೈ ಹಸ್ತ ನನ್ನ ತಲೆ ಮೇಲೆ ವರದಾನಗಳನ್ನ ತಗೊಳ್ತಾ, ಆತ್ಮ ಹಾರ್ತಾ ಹಾರ್ತಾ ಪುನಃ ಈ ದೇಹದಲ್ಲಿ ಬಂದು ವಿರಾಜಮಾನನಾಗುತ್ತಿದ್ದೇನೆ. ನನ್ನ ಲೈಟ್ ಮೈಟದ ಕಿರಣಗಳನ್ನು, ವಿಜಯದ ಕಿರಣಗಳು ದೂರ ದೂರದವರೆಗೂ ಹರಡಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಸುಖಿ ಇರಲಿ, ಎಲ್ಲರೂ ಕಲ್ಯಾಣ ಆಗಲಿ, ಎಲ್ಲರದು ಆರಾಮಿರಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಓಂ ಶಾಂತಿ. Thank you ಬಾಬಾ. ತಮಗೂ ಕೂಡ thank you ರೀ.